Hi friends, welcome to my YouTube channel Srishti Drishti ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಷಯ ಬಂದು ತಮ್ಮಲೈ ನೋಡಿ ಗೊತ್ತಾಗಿದೆ. ಹೌದು, ತುಂಬ ಕಷ್ಟಕರವಾದ ಜೀವನ ಇವಾಗ. ಎಲ್ರಿಗೂ ಮನೆಯಲ್ಲಿ, ನಮ್ಮ ಮನೆಯಲ್ಲೂ ಕೂಡ ಮಹಾಲಕ್ಷ್ಮಿ ನೆಲೆಸಿರಬೇಕು ಅನ್ನೋದು ಎಲ್ಲರೂ ಪ್ರತಿಯೊಬ್ಬರಿಗೂ ಆಸೆ ಇರುತ್ತೆ. ನಾವೊಂದು ಮನೆ ಕಟ್ಟಬೇಕು, ಇಲ್ಲ ಒಂದೇನೋ ತೊಗೋಬೇಕು, ನಮ್ಮ ಮನೆಯಲ್ಲೂ ಕೂಡ ಹಣಕಾಸಿನ ಸಮಸ್ಯೆ ಇರಬಾರ್ದು, ನಮ್ಮ ಮನೆಯಲ್ಲೂ ಕೂಡ ಸದಾ ಮಹಾಲಕ್ಷ್ಮಿ ನೆಲೆಸ್ತಾ ಇರಬೇಕು ಅನ್ನೋದು ಎಲ್ಲರೂ ಪ್ರತಿಯೊಬ್ಬರು ಮನಸ್ಸಲ್ಲೂ ಮನದಲ್ಲೂ ಇರುತ್ತೆ. ಹಾಗಾಗಿ ಈ ವಿಡಿಯೋನ ತುಂಬ ಒಂದು ಚಿನ್ನದ ಅಂಗಡಿ ಆಗಿರ್ಬೋದು, ಇಲ್ಲ ದೊಡ್ಡ ದೊಡ್ಡ ದಿನಸಿ ಅಂಗಡಿಗಳಾಗಿರ್ಬೋದು, ಅಂತೆ ಅಂಗಡಿಗಳಲ್ಲಿ ಇದನ್ನು ಮಾಡ್ಕೋತಾರೆ. ತುಂಬ ಒಳ್ಳೆಯ ವ್ಯಾಪಾರ ಆಗುತ್ತೆ. ಅವ್ರ ಅಂಗಡೀಲಿ ಸದಾ ಯಾವಾಗಲೂ ಮಹಾಲಕ್ಷ್ಮಿ ನೆಲೆಸಿರ್ತಾರೆ. ಸೇಟುಗಳು ಆಗಿರ್ಬೋದು, ಮಾರ್ವಾಡಿಯವರಾಗಿರ್ಬೋದು, ಅವರು ಅಷ್ಟೇ, ಅವರು ಯಾರಿಗೂ ಬಿಟ್ಕೊಡೋದಿಲ್ಲ. ಅವರು ಒಬ್ಬರು ನನಗೆ ಪರಿಚಯ ಇದ್ದಾರೆ. ಅವರು ಅವಾಗವಾಗ ಹೇಳ್ತಾ ಇರ್ತಾರೆ, ಒಂದೊಂದೇ ಟಿಪ್ಸ್ಗಳನ್ನ ಹೇಳ್ತಾ ಇರ್ತಾರೆ, ಬಿಟ್ಕೊಡಲ್ಲ. ಅಂದರೆ ಅವ್ರ ಮಗಳು ಹೇಳ್ಕೊಡೋದು, ಅವರು ಕೂಡ ಗೊತ್ತಿಲ್ಲದೆ ಇರೋಂಗೆ ಹೇಳ್ಕೊಡ್ತಾರೆ. ಮತ್ತು ಅದನ್ನು ನಾನು ಕೂಡ ಒಂದು 2-3 ಬಾರಿ ಟ್ರೈ ಮಾಡಿದ್ದೀನಿ. ಇವಾಗ ಅಮಾವಾಸ್ಯೆ ಬಂತಲ್ವ, ಅದಕ್ಕೆ ಇವತ್ತು ಶನಿವಾರ, ನಮ್ಮ ಮನೆಯ ದೇವರ ವಾರ. ಹಾಗಾಗಿ ನಾನು ನಮ್ಮ ಮನೆಯಲ್ಲಿ ಪೂಜೆ ಎಲ್ಲ ಆಗಿದೆ. ನಾನು ಒಂದು ಗಂಟನ್ನ ಕಟ್ಟಿ ಇಟ್ಕೊಂಡ್ಬಿಟ್ಟೆ. ನಾನು ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಬೇಕು ಅಂತ ಹೇಳಿ, ಹಾಗೆ ಇನ್ನೂ ಐಟಮ್ ಇತ್ತಲ್ಲ, ಹಾಗೆ ಒಂದು ವಿಡಿಯೋ ಮಾಡಿ ಕೂಡ ತೋರಿಸೋಣ, ನಿಮಗೂ ಕೂಡ ಯಾರಿಗಾದರೂ ಉಪಯೋಗ ಆಗುತ್ತೆ ಅಂತ ಹೇಳಿ ನಾನು ವಿಡಿಯೋನ ಮಾಡ್ತಾಯಿದ್ದೀನಿ. ಬನ್ನಿ ಫ್ರೆಂಡ್ಸ್, ನೋಡೋಣ. 2 ದೀಪನ ಹಚ್ಚಿಟ್ಕೊಂಡಿದ್ದೀನಿ ಇಲ್ಲಿ. ನಾವು ಯಾವುದೇ ಕೆಲಸ ಕಾರ್ಯ ಮಾಡಬೇಕಾದ್ರೆ ಫಸ್ಟು ನಾವು ವಿಘ್ನೇಶ್ವರನಿಗೆ ನಮಸ್ಕಾರ ಮಾಡಿ ಮಾಡ್ಕೊಬೇಕು. ಹಾಗಾಗಿ ನಾನು ದೀಪ ಹಚ್ಚಿಟ್ಟು ವಿಘ್ನೇಶ್ವರಂದು ಒಂದು ಸಣ್ಣ ವಿಗ್ರಹ ಇಟ್ಟು ನಮಸ್ಕಾರ ಮಾಡಿಕೊಂಡು ನಾನು ಇದನ್ನು ಶುರು ಮಾಡ್ತಾಯಿದ್ದೀನಿ, ತೋರಿಸ್ತಾ ಇದ್ದೀನಿ ನಾನು ನಿಮಗೆ. ನಾವು ಯಾವುದೇ ವಸ್ತುನ ಕೊಂಡು ತೊಗೊಂಡು ಬಂದು ಮಾಡೋ ಅಂಥದ್ದೇನಿಲ್ಲ, ಮನೇಲಿ ಇರುವಂತಹ ಪದಾರ್ಥದಿಂದ ಯಾವ ರೀತಿ ಉಪಯೋಗಿಸ್ಕೋಬೇಕು ಅನ್ನೋದು ಅಷ್ಟೇ. ನೋಡೋಣ ಬನ್ನಿ. ಇಲ್ಲಿ ನಾನು 1 ಕಪ್ಪು ಅಕ್ಕಿ ತೊಗೊಂಡಿದ್ದೀನಿ, ವೈಟ್ ಅಕ್ಕಿ. ನಮ್ಮ ಮನೆಯಲ್ಲಿ ಸದಾ ಮಹಾಲಕ್ಷ್ಮಿ ಅನ್ನಪೂರ್ಣೇಶ್ವರಿ ಇಬ್ಬರು ಕೂಡ ನೆಲೆಸಿರಬೇಕು. ಕಡಲೆಬೇಳೆ ಇದು ಲಕ್ಷ್ಮೀ ಪ್ರಿಯ, ಗುರುಪ್ರಿಯ, ಹಾಗೆ ಲಕ್ಷ್ಮೀ ಪ್ರಿಯ. ನಮ್ಮ ಮನೆಯಲ್ಲಿ ಯಾವಾಗಲೂ ಕೂಡ ನಮಗೆ ಗುರು ಬಲನೂ ಇರಬೇಕು, ಹಾಗೆ ಲಕ್ಷ್ಮೀ ಬಲನೂ ಇರಬೇಕು. ಹಾಗಾಗಿ ಕಡಲೆಬೇಳೆಯನ್ನು ಕೂಡ ನಾನು ತೊಗೊಂಡಿದ್ದೀನಿ. ಇದು ಲಕ್ಷ್ಮೀ ಧನಿಯಾ ಕೊತ್ತಂಬರಿ ಬೀಜ, ಇದು ಲಕ್ಷ್ಮಿಗೆ ಪ್ರಿಯವಾದದ್ದು. ಇದು ನಮ್ಮ ಮನೆಯಲ್ಲಿ ನಮ್ಮಮ್ಮ ಹಬ್ಬಗಳು ಬರ್ತು ಅಂದರೆ ತರಿಸಿ ತರಿಸಿ ಡಬ್ಬಿಗೆ ಹಾಕ್ತಾ ಇರ್ತಾರೆ. ಯಾವಾಗಲೂ ಅಂತಂದರೆ ನಮ್ಮಮ್ಮನ ಮನೇಲಿ ರೈತರು ತುಂಬ ಯಾವಾಗಲೂ ಮನೆಯಲ್ಲಿ ತುಂಬ್ದಂಗೆ ಇರುತ್ತೆ ಅಂತ ಹೇಳಿ ಅವರು ಡಬ್ಬಿಲಿ ತುಂಬಿ ತುಂಬಿ ಇಟ್ಕೋತಾ ಇರ್ತಾರೆ ಯಾವಾಗಲೂ.
ನಾನು ಅವ್ರನ್ನ ಕೇಳಿದ್ದಕ್ಕೆ ಇದು ಮನೇಲಿ ಯಾವಾಗಲೂ ನಾವು ಖಾಲಿ ಆಗದೆ ಇರೋ ಥರ ನೋಡಿಕೊಂಡು ನಮ್ಮ ಮನೇಲಿ ಇಟ್ಕೊಂಡ್ರೆ ಸದಾ ಯಾವಾಗಲೂ ನಮ್ಮ ಮನೆಯಲ್ಲಿ ಮಹಾಲಕ್ಷ್ಮಿ ನೆಲೆಸಿರ್ತಾರೆ ಅಂತ ಹೇಳ್ತಾರೆ. ಹಾಗೆ ಸ್ವಲ್ಪ ನಾನು ಅಕ್ಷತೆನ ತೊಗೊಂಡಿದ್ದೀನಿ. ಅಕ್ಷತೆ ಮಾಡ್ಕೊಂಡು ತೊಗೊಂಡಿರೋದು ಇದು ನಾನು. ಇದು ಮೂರು ಪದಾರ್ಥನ ನಾವು ದೇವ್ರ ಮನೇಲಿ ಇಟ್ಟು ಪೂಜೆ ಮಾಡೋದಕ್ಕೆ ಇಟ್ಕೊಬೇಕು. ಅಮಾವಾಸ್ಯೆ ದಿನ ಬೆಳಗ್ಗೆ ನಾವು ಬ್ರಾಹ್ಮಿ ಮುಹೂರ್ತದಲ್ಲಿ ಇದನ್ನು ತುಂಬಿಸಿ ಇಟ್ಟು ಪೂಜೆ ಮಾಡಬೇಕು. ಒಂದು ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ತೊಗೊಳ್ಳಿ ಅಕ್ಕಿನ. ಇದೇ ತೊಗೋಬೇಕು, ಅದೇ ತೊಗೋಬೇಕು, ಅಷ್ಟಕ್ಕೆ ತೊಗೋಬೇಕು, ಇಷ್ಟಕ್ಕೆ ತೊಗೋಬೇಕು ಅನ್ನೋದು ಏನಿಲ್ಲ. ಒಂದು ಕಾಲು ಕೆ ಜಿನೋ ಅರ್ಧ ಕೆ ಜಿನೋ ಉದ್ದಿನ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು. ಇಷ್ಟೇ ಇಡಬೇಕು ಅಂತಲ್ಲ, ಇದರಲ್ಲಿ ಅರ್ಧ ಅರ್ಧ ಇಟ್ಟರು ಕೂಡ ಆಗುತ್ತೆ. ಹಾಗಾಗಿ ಇದನ್ನು ಪೂಜೆಗೆ ಅಂತ ಒಂದು ಕಡೆ ಇಟ್ಕೋತಾ ಇದ್ದೀನಿ ನಾನು. ಇವಾಗ ಇಲ್ಲಿ ನಾನು ಒಂದು ಕೆಂಪು ಬಟ್ಟೆನ ತಗೋಬೇಕು. ನಮಗೆ ಎಷ್ಟು ಅಗಲ ಬೇಕು, ಒಂದು ಕರ್ಚೀಫ್ ಅಷ್ಟು ಅಗಲ ಆದರೆ ಸಾಕಾಗುತ್ತೆ. ಇದು ಒಂದು ಬ್ಲೌಸ್ ಪೀಸ್ ಇದೆ, ಯಾಕಂದರೆ ನಾನು ಮೊದಲೇ ರೆಡಿ ಮಾಡಿ ನಾನು ದೇವ್ರ ಮನೇಲಿ ಇಟ್ಕೊಂಡ್ಬಿಟ್ಟಿದ್ದೀನಿ. ಇದು ನಿಮಗೆ ತೋರಿಸೋದಕ್ಕಷ್ಟೇ ಇಟ್ಕೊಂಡಿರೋದು. ಇವಾಗ ಇದನ್ನು ನೋಡಿ ಚೌಕಾಕಾರವಾಗಿ ಹಾಕ್ಕೊಂಡಿದ್ದೀನಿ. ಇದು ಬಟ್ಟೆ ಹೊಸದೇ ಇರಬೇಕು, ಹಳೆ ಬಟ್ಟೆ ಆಗಬಾರ್ದು, ಕೆಂಪು ಬಟ್ಟೆನೇ ಹಾಕಬೇಕು ಇದಕ್ಕೆ. ಇದಕ್ಕೆ ನಾವು ಫಸ್ಟು ಮಹಾಲಕ್ಷ್ಮಿ ಫಸ್ಟು ವಿಘ್ನೇಶ್ವರನ ಪ್ರಾರ್ಥನೆ ಮಾಡಿಕೊಂಡು ಆಮೇಲೆ ಒಂದು ಸ್ವಲ್ಪ ಅರಿಶಿನ ಕುಂಕುಮ ಹಾಕಿ ಅಕ್ಷತೆನ ಹಾಕಿ ಪ್ರಾರ್ಥನೆ ಮಾಡ್ಕೋಬೇಕು. ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣನ ಸಮೇತ ನಮ್ಮ ಮನೆಯಲ್ಲೂ ಬಂದು ಸ್ಥಿರವಾಗಿ ನೆಲೆಸಮ್ಮ ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೋಬೇಕು. ಹಾಗೆ ಶ್ರೀಫಲ, ಒಂದು ಶ್ರೀಫಲ ತೊಗೊಂಡಿದ್ದೀನಿ. ನಿಮ್ಮ ಮನೇಲಿ ಎಷ್ಟಿರುತ್ತೆ ಅಷ್ಟಕ್ಕೆ, ಅಳತೆ ಅಂತ ಏನಿಲ್ಲ, ನಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟನ್ನು ನಾವು ಇಡಬೇಕು. ತುಂಬ ಜನ ಅಳತೆ ಮಾಡ್ತಾರೆ, ಅಳತೆ ಮಾಡಬೇಡಿ. ನಾವು ಅಳತೆ ಮಾಡಿದಷ್ಟೇ ನಮಗೆ ಅಳತೆ ಹಾಕಿ ಕೊಡ್ತಾರೆ ದೇವರು. ಅಳತೆ ಮಾಡ್ದಲೇ ನಾವು ಕೈ ತುಂಬಿ ಯಾವಾಗ ನಾವು ಇಡ್ತೀವಿ ಆವಾಗ ನಮಗೆ ನಮ್ಮ ಕೈ ತುಂಬ ಮನಸ್ಸು ತುಂಬ ಬರುತ್ತೆ. ಕವಡೆ ನಮ್ಮ ಮನೇಲಿ ನಾನು ಪೂಜೆಗೆ ತಂದು ಇದು ಮಿಕ್ಕಿರೋ ಅಂಥದ್ದು ಕವಡೆ, ಕೆಂಪು ಕವಡೆ ಅಂತಾರಲ್ಲ ಆ ಕವಡೆ ಇದು ನೋಡಿ. ಈ ಥರ ಕವಡೆನ ತೊಗೊಂಡಿದ್ದೀನಿ ನಾನು. 5 ಇತ್ತು, 5 ಕೂಡ ನಾನು ತೊಗೊಂಡಿದ್ದೀನಿ. ಹಾಗೆ ಚಕ್ರನೂ ಕೂಡ ನನ್ನ ಹತ್ರ 5 ಇದೆ, 5 ಇಟ್ಕೋತಾ ಇದ್ದೀನಿ ನಾನು. ಅಳತೆ ಮಾಡಬೇಡಿ, ಎಷ್ಟು ಸಿಗುತ್ತೆ ಅಷ್ಟನ್ನು ನೀವು ಹಿಡಿ ತಗೊಬಂದು.
ಇನ್ನೂ ಒಂದು ಚಕ್ರ ಇದೆ, ಅದನ್ನು ಕೂಡ ನಾನು ಇಡ್ತಾ ಇದ್ದೀನಿ. ನಾವು ಯಾವ ರೀತಿ ಯೋಚನೆ ಮಾಡ್ತೀವಿ ಅನ್ನೋದು ಮುಖ್ಯ ಆಗುತ್ತೆ. ನಾವು ಮನಸ್ಸು ತುಂಬಿ ಮನಸ್ಪೂರ್ವಕವಾಗಿ ಶ್ರೀಮನ್ನಾರಾಯಣನ ಸಮೇತ ಬಂದು ಸ್ಥಿರವಾಗಿ ನೆಲೆಸಮ್ಮ ಅಂತ ನಾವು ಬೇಡಿ ಇದು ಮಾಡಬೇಕು. ಹಾಗೆ ಕಮಲದ ಬೀಜನೂ ಕೂಡ ಒಂದು ಇಡೀ ಹಿಡಿಯುತ್ತಾ ಎಷ್ಟಿರುತ್ತೆ ಅಷ್ಟನ್ನು ನೀವು ಇದು ಮಾಡಿ. ಇಷ್ಟೇ ತರಬೇಕು ಅಂತ ಏನಿಲ್ಲ. ಇದು ಒಂದು 10 ರೂಪಾಯಿ ಆಗುತ್ತೆ. ನಾನು ಮೈಸೂರಿಗೆ ಹೋಗ್ತಾ ಇರ್ತೀನಲ್ವ, ಯಾವಾಗ ಕಮ್ಮಿ ಆಗಿರುತ್ತೆ ನಮ್ಮ ಮನೆಯಲ್ಲಿ ಬೇಕು ಅನಿಸುತ್ತೆ, ಬೇಕಾದವ್ರಿಗೂ ಬೇರೆಯವ್ರಿಗೂ ಕೂಡ ಅಕ್ಕಪಕ್ಕದವ್ರಿಗೆಲ್ಲ ಇಲ್ಲಿ ತಂದು ಕೊಡ್ತಾ ಇರ್ತೀನಿ. ಇದು ಗುಲಗಂಜಿ, ಕೆಂಪು ಗುಲಗಂಜಿ, ವೈಟು ಗುಲಗಂಜಿ, ಇದನ್ನು ಕೂಡ ನಾನು ಹಾಕೋತಾ ಇದ್ದೀನಿ. ಮತ್ತು ನಮ್ಮ ಮನೆಯಲ್ಲಿ ಬೆಳ್ಳಿ ಕಾಯಿನೂ ಪ್ರತಿಯೊಬ್ಬರು ಮನೆಯಲ್ಲೂ ಇರೋದಿಲ್ಲ ಅಲ್ವಾ? ಪ್ರತಿಯೊಬ್ಬರು ಮನೆಯಲ್ಲೂ ಬೆಳ್ಳಿ ಕಾಯಿನೂ ಅನ್ನೋದು ಇರೋದಿಲ್ಲ. ನಾವಿಲ್ಲಿ ಬೆಳ್ಳಿ ಕಾಯಿನ ಉಪಯೋಗಿಸ್ಬೇಕಾಗಿ ಬರುತ್ತೆ. ಹಾಗಾಗಿ ಬೆಳ್ಳಿ ಕಾಯಿನೂ ನಮ್ಮ ಮನೆಯಲ್ಲಿ ಇರೋದಿಲ್ಲ. ಹಾಗಾಗಿ ನಾವು ಬೆಳ್ಳಿ ನಮ್ಮ ಮನೇಲಿ ಯಾವುದಿರುತ್ತೆ ಅದನ್ನು ನಾವು ಇದರೊಳಗಡೆ ಹಾಕೋಣ. ಇಷ್ಟೇ ಹಾಕಬೇಕು ಅಂತ ಇಲ್ಲ, ಒಂದು ಚುಟ್ಕಿ ಆದರೂ ಸರಿಯೇ ಹಾಕೋಣ. ಮತ್ತು 1 ರೂಪಾಯಿನ ಕಾಯಿನು, 2 ರೂಪಾಯಿನ ಕಾಯಿನು, ನಾನು ಹೇಳಿದ್ನಲ್ಲ ಅಳತೆ ಮಾಡಬೇಡಿ ಅಂತ ಹೇಳಿದ್ನಲ್ವ, ಒಂದು ಮುಷ್ಟಿಯಷ್ಟು ನಾವು ಚಿಲ್ಲರೆನ ಇಡಬೇಕು. ಯಾಕಂದರೆ ಲಕ್ಷ್ಮಿ ನಮ್ಮ ಮನೇಲಿ ಜಣ ಜಣ ಅಂತ ಬರಬೇಕು ಅಲ್ವಾ, ಅದಕ್ಕೋಸ್ಕರ ನಾವು ಇಡೋಣ. ಇದನ್ನು ಇಷ್ಟನ್ನು ಇಟ್ಬಿಟ್ಟು ಯಾವುದೇ ಕಾರಣಕ್ಕೂ ಹೇಳ್ತೀನಿ, ಪದೇ ಪದೇ ಬಿಚ್ಚಿ ನೋಡೋದಾಗಲಿ ಮಟ್ಟದಾಗಲಿ ಮಾಡಬೇಡಿ. ಇದನ್ನು ಒಂದು ಸರಿ ಕಟ್ಟಿ ಇಟ್ಟರೆ ನಮ್ಮ ಮನೆಯಲ್ಲಿ ಏನಾದರೂ ಅಂಟು ಮುಂಟು ಸೂತ್ಕ ಆ ಥರ ಏನಾದರೂ ಪರಿಸ್ಥಿತಿ ಬಂತು ಅಂದರೆ ಮಾತ್ರ ನಾವು ಬಟ್ಟೆ ಬಿಚ್ಚಿ ಕಾಯಿನೆಲ್ಲನೂ ತೊಳೆದು ಇದೆಲ್ಲ ಪದಾರ್ಥಗಳನ್ನೆಲ್ಲನೂ ತೊಳೆದು ಒಂದು ಬಟ್ಟೆಯಲ್ಲಿ, ಒಣಗಿರೋ ಬಟ್ಟೆಯಲ್ಲಿ ವಾಶ್ ಮಾಡಿ ಮತ್ತೆ ಇದರೊಳಗೆ ಬೇರೆ ಹೊಸ ಬಟ್ಟೆ ಒಳಗಡೆ ನಾವು ಹಾಕಿ ಮತ್ತೆ ನಾವು ಲಕ್ಷ್ಮೀನಾರಾಯಣನ ಪ್ರಾರ್ಥನೆ ಮಾಡಿ ಒಂದು ಗಂಟು ಕಟ್ಟಿ ನಮ್ಮ ಮನೆ ದೇವರ ಮನೆಯಲ್ಲೋ ಇಲ್ಲ ಬೀರು ಒಳಗಡೆನೋ ನಾವು ಇಡತಕ್ಕದ್ದು. ಇವಾಗ ಇದನ್ನು ಇದ್ರ ಜೊತೆಗೆ ನಾವು ಕಟ್ಕೊಳ್ಳೋಕ್ಕೂ ಮುಂಚೆಲೇ ಏಲಕ್ಕಿ ಮತ್ತು ಲವಂಗ ಇದು ಕೂಡ ಹಾಕ್ಕೋಬೇಕು. ಏಲಕ್ಕಿ ಮತ್ತು ಲವಂಗ ಕೂಡ ಲಕ್ಷ್ಮಿಗೆ ಪ್ರಿಯವಾದದ್ದು. ಮತ್ತು ಇದರಲ್ಲಿ ಹೂವು ಹಾಕಬೇಡಿ, ಏಕೆಂದರೆ ಗಂಟು ಕಟ್ಟೋದು, ಹೂವೆಲ್ಲನೂ ಹಾಕಬೇಡಿ. ಗಂಟು ಕಟ್ಟಿದ ಮೇಲೆ ಗಂಟಿನ ಮೇಲೆ ಕಟ್ಟಿ ಹಿಡಿ, ಆಮೇಲೆ ಪೂಜೆ ಮಾಡುವಾಗ ಹೂವನ್ನ ಬಳಸಿ. ಈ ರೀತಿ 4 ಭಾಗವಾಗಿ ನಾನು ಕಟ್ಟಿ ತೋರಿಸ್ತೀನಿ. ಒಂದು ಕೈಲಿ ಹಿಡ್ಕೊಂಡಿದ್ದೀನಿ ನಾನು.
ನೋಡಿ, ಇದೇ ಬಟ್ಟೆಯಲ್ಲೇ ನಾನು ಗಂಟು ಮಾಡ್ಕೊಂಡಿದ್ದೀನಿ. ತುದಿ ತೊಗೊಂಡು ಇಲ್ಲಿ ಗಂಟು ಮಾಡ್ಕೊಂಡಿದ್ದೀನಿ. ಈ ರೀತಿ ಒಂದು 3 ಗಂಟನ್ನ ಹಾಕ್ಕೊಂಡು, ಇದು ಒಂದು ಬ್ಲೌಸ್ ಪೀಸ್ ಪೂರ್ತಿ ಇದೆ. ನೀವು ಒಂದು ಬ್ಲೌಸ್ ಪೀಸ್ ಪೂರ್ತಿ ತೊಗೊಳ್ಳೋದು ಬೇಡ. ಒಂದು ಕರ್ಚೀಫ್ ಅಷ್ಟಾಗಲ ಕಟ್ ಮಾಡಿ ಇಟ್ಕೊಳ್ಳಿ. ನಾನು ಯಾಕಂದರೆ ಬರೀ ತೋರಿಸೋದಕ್ಕೆ ಅಂತ ಹೇಳಿ ನಾನು ಕಟ್ಟಿರೋದು, ಯಾಕಂದರೆ ಆಲ್ರೆಡಿ ನಾನು ಕಟ್ಟಿ ಪೂಜೆ ಮಾಡ್ತಾಯಿದ್ದೀನಿ, ಅದಕ್ಕೋಸ್ಕರನೇ. ಇದನ್ನೇ ಇಟ್ಬಿಟ್ಟು ಇದ್ರ ಮೇಲೆ ಅರಿಶಿನ, ಕುಂಕುಮ, ಅಕ್ಷತೆ, ಹೂವು ಇಟ್ಟು ನೀವು ಇಡಬೇಕಾದ್ರೂ ಅಷ್ಟೇ ನೀವು ಗಣಪತಿನ ಪ್ರಾರ್ಥನೆ ಮಾಡ್ಕೊಳ್ಳಿ. ಪ್ರಾರ್ಥನೆ ಮಾಡ್ಕೊಂಡಾದಮೇಲೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣನ ಸಮೇತ ನಮ್ಮ ಮನೆಯಲ್ಲೂ ಬಂದು ಸ್ಥಿರವಾಗಿ ನೆಲೆಸಮ್ಮ ಅಂತ ನಾವು ಪ್ರಾರ್ಥನೆ ಮಾಡಿ ಎರಡೂ ಕೈಲಿ ಮುಟ್ಟಿ ಪೂಜೆ ಮಾಡಿ ನಂತರ ಒಂದು ದೇವ್ರ ಮನೇಲಿಡಿ, ಇಲ್ಲ ಅಂದರೆ ಬೀರು ಒಳಗಡೆ ನಾವು ಹಣಕಾಸು ಒಡವೆ ಇಡುವಂಥ ಜಾಗದಲ್ಲಿ ಇದನ್ನು ಇಟ್ಟು ಪೂಜೆ ಮಾಡೋವಂಥದ್ದು. ಇದಿಷ್ಟನ್ನ ಮಾಡಿ ನೋಡಿ, ಮತ್ತೆ ಮುಂದಿನ ವರ್ಷ ನೀವೇ ಅಂದ್ಕೋತೀರ, ಮತ್ತೊಬ್ಬರಿಗೆ ನಿಮ್ಮಿಂದ ನಿಮ್ಗೆ ಒಳ್ಳೆಯದಾಗಿ ಮತ್ತೊಬ್ಬರಿಗೆ ನೀವೇ ಹೇಳ್ಕೊಡ್ತೀರ, ಅಷ್ಟು ಒಳ್ಳೆಯದಾಗುತ್ತೆ. ನಿಮ್ಮ ಮನೆಯಲ್ಲಿ ಸದಾ ಮಹಾಲಕ್ಷ್ಮಿ ಸ್ಥಿರವಾಗಿ ನೆಲೆಸ್ತಾರೆ. ಒಂದು ನಾವು ಯಾವುದೇ ಕೆಲಸ ಮಾಡಬೇಕಾದ್ರೂ ನಾವು ಯಾವುದೇ ಕೆಲಸ ಮಾಡಬೇಕಾದ್ರೂ ಫಸ್ಟು ನಮಗೆ ನಂಬಿಕೆ ಇರಬೇಕು. ನಂಬಿಕೆ ಇಟ್ಟು ಮಾಡಿದಂಥ ಕೆಲಸ ಯಾವತ್ತೂ ಫೇಲ್ ಆಗೋದಿಲ್ಲ, ಖಂಡಿತ ಪಾಸಾಗುತ್ತೆ. ಇದು ನಾವು ಯಾವುದೇ ಹೊರಗಡೆಯಿಂದ ದುಡ್ಡು ಕೊಟ್ಟು ತಗೊಂಡು ಬಂದು ಮಾಡೋ ಅಂಥದ್ದು ಅಲ್ಲ, ನಮ್ಮ ಮನೆಯಲ್ಲಿರುವ ಪದಾರ್ಥನ ಯಾವ ರೀತಿ ಉಪಯೋಗಿಸ್ಕೋಬೇಕು ಅನ್ನೋದು ಅಷ್ಟೇ. ಒಂದು ಉದಾಹರಣೆ ನಾನು ಹೇಳ್ತೀನಿ. ನಮ್ಮ ಮನೆಯಲ್ಲೂ ಕೂಡ ನಮ್ಮ ತಾಯಿಗೆ ಒಂದು 30 ವರ್ಷಗಳ ಹಿಂದೆ ನನಗೆ ಹುಷಾರಿಲ್ಲದೆ ಇರೋವಂಥ ಟೈಮಲ್ಲಿ ನಮ್ಮ ಮನೆಯಲ್ಲೂ ಹಣೆಗೂ ಕೂಡ ಅಂಟಿಸ್ಕೊಳ್ಳೋಕ್ಕೆ 1 ರೂಪಾಯಿ ಕೂಡ ಇರಲಿಲ್ವಂತೆ. ಅಷ್ಟು ತುಂಬ ಕಷ್ಟ ಕಾಲ ಇದ್ದಿದ್ದು, ಜೀವನ ಮಾಡ್ತಿದ್ದಿದ್ದು ನಮ್ಮಮ್ಮ. ಅವರು ಕೂಡ ಪ್ರತಿಯೊಂದು ಹಬ್ಬಗಳಿಗೂ ಒಂದೊಂದು ಥರ ಪೂಜೆನ ಮಾಡಿಕೊಂಡು ಬಂದು ಇವತ್ತು ಒಂದು ಲೆವೆಲಲ್ಲಿದ್ದಾರೆ ಅವರು. ತುಂಬ ಖುಷಿಯಾಗುತ್ತೆ. ಅವರಿಂದ ಕೂಡ ನಾನು ಕೂಡ ತುಂಬಗಳು ವರಮಹಾಲಕ್ಷ್ಮಿ ವ್ರತ ಆಗಿರ್ಬೋದು, ಭಾಗ್ಯಲಕ್ಷ್ಮಿ ಇದು ಏನಪ್ಪ ತುಂಬ ಸತ್ಯನಾರಾಯಣ ಪೂಜೆ ಆಗಿರ್ಬೋದು, ಎಲ್ಲ ಥರದ ಪೂಜೆಗಳನ್ನ ನಾನು ಮಾಡೋದನ್ನು ಕಲಿತಾ ಇದ್ದೀನಿ. ಆಷಾಢ ಶುಕ್ರವಾರದಲ್ಲಿ ಲಕ್ಷ್ಮೀ ಪೂಜೆ ಮಾಡೋದಾಗಿರ್ಬೋದು, ಪ್ರತಿಯೊಂದು ವ್ರತನೂ ಕೂಡ ನಾನು ನಮ್ಮ ತಾಯಿಯಿಂದ ಕಲಿತಾ ಇದ್ದೀನಿ. ಇದು ಕೂಡ ನಮ್ಮ ತಾಯಿಯಿಂದನೇ ಕಲ್ತಿರೋದು. ಹಾಗಾಗಿ ನಮ್ಮ ತಾಯಿಗೆ ಮಾಡುವ ಅವರು ಏನೆಲ್ಲ ಉಪಯೋಗಿಸ್ಕೋತಾರೆ ಅಂತ ಹೇಳಿ, ಯಾಕಂದರೆ ಅವರು ಹೂವಿನ ವ್ಯಾಪಾರ ಮಾಡೋದ್ರಿಂದ ಪ್ರತಿ ಅಂಗಡಿಗಳಿಗೆ ಹೂವು ಹಾಕ್ತಿದ್ರಲ್ವ, ಅಲ್ಲಿ ವಿಚಾರಗಳನ್ನ ತಿಳ್ಕೊಂಡು ನಮಗೂ ಕೂಡ ಹೇಳ್ಕೊಟ್ಟಿರೋಂಥದ್ದು. ಹಾಗೆ ನನ್ನ ಫ್ರೆಂಡ್ ಒಬ್ಬರು ಕೂಡ ಮಾರ್ವಾಡಿಯವರು ಇದ್ದಾರೆ, ಅವ್ರ ಮಗಳು ತುಂಬ ಕ್ಲೋಸ್ ಇದ್ದಾರೆ, ಅವರು ಕೂಡ ಸಣ್ಣ ಪುಟ್ಟ ಕ್ಲೂನ ಕೊಡ್ತಿರ್ತಾರೆ. ಹಾಗಾಗಿ ನಾನು ಕೂಡ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ. ನಾವು ಯಾವುದೇ ದುಡ್ಡು ಖರ್ಚು ಮಾಡಿ ನಾವು ಮಾಡ್ತಾಯಿಲ್ಲ. ಮನೆಯಲ್ಲೇ ಇರುವಂತಹ ಪದಾರ್ಥದಿಂದ ನಾವು ಈ ಗಂಟನ್ನ ನಾವು ಮಾಡಿ ಪೂಜೆ ಮಾಡ್ತಾ ಇರೋದು. ಫಸ್ಟು ನಾವು ಈ ಪೂಜೆ ಮಾಡಬೇಕಾದ್ರೆ ನಮಗೆ ನಂಬಿಕೆ ಇದ್ದರೆ ಮಾತ್ರ ಅದನ್ನು ನಾವು ಕೈ ಹಾಕಬೇಕು ಮಾಡ್ಕೊಳ್ಳೋದಕ್ಕೆ. ಇಲ್ಲಾಂದರೆ ಯಾವತ್ತೂ ಕೈ ಹಾಕಬಾರ್ದು. ಯಾರೋ ಹೇಳಿದರು ಅಂತ ಮಾಡ್ಕೊಬಾರ್ದು. ನಮ್ಮ ಮನಸ್ಸಲ್ಲಿ ನಮ್ಮ ಮನೆಗೆ ಮಹಾಲಕ್ಷ್ಮಿ ಸದಾ ನೆಲೆಸಿರಬೇಕು, ನಾರಾಯಣನ ಸಮೇತ ಲಕ್ಷ್ಮೀನಾರಾಯಣನ ಆಶೀರ್ವಾದ ನಮಗೆ ಇರಬೇಕು ಅಂತ ಹೇಳಿ ನಾವು ಇಲ್ಲಿ ಮಾಡ್ಕೊಳ್ಳೋ ಅಂಥದ್ದು. ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ.